Sruja Maja ಇದು ನಿಮ್ಮ ಚಾನೆಲ್. ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ ಹಾಗೂ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ವಿಡಿಯೋಗಾಗಿ ಪಕ್ಕದಲ್ಲಿರುವ ಗಂಟೆಯನ್ನು ಒತ್ತಿ ಪ್ರೋತ್ಸಾಹಿಸಿ.
ಅಶೋಕ್, ಬನ್ನಿ ಹೋಗೋಣ.
ಅಶೋಕ ಭಾರತಿ, ನಡೆಯಲಿ ನಿಮ್ಮ ಪ್ರೇಮದ ನೌಕೆ. ಈ ಕಾಮುಕನ ಕಣ್ಣಿಗೆ ಕಾಣಿಸಿದ ಕಾಮಿನಿಯರ ಬಾಳೆಂಬ ಬಂಡೆಗೆ ನನ್ನ ಕಾಮಾಸ್ತ್ರದ ಜಾಲ ಇದ್ದೇ ಇರುತ್ತದೆ. ಹೋಗು ಭಾರತಿ, ಹೋಗು. ನನ್ನ ನಿನ್ನ ಆಗಮನ ಸಂಕಷ್ಟ ಕಾಲದಲ್ಲಿ. ಹಾ, ನಾ ಮನಸ್ಸಿಟ್ಟ ಚೆಲುವೆ ದೇವರಿಗೆ ಹೋಗಿದ್ದಾಳೆ. ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಬಂದೇ ಬರ್ತಾಳೆ. ವೇಟ್ ಮಾಡ್ತೀನಿ. ಸೀತಾ ಬಾ. ನಾ ಗುರಿ ಇಟ್ಟ ಮೇಲೆ ಬೇಟೆ ನನ್ನ ಬಲಿಗೆ ಬಿದ್ದೇ ಬೀಳುತ್ತದೆ. ಬೀಳುವವರೆಗೂ ನಾನು ಬಿಡುವನಲ್ಲ. ಎಲ್ಲು ಸೀತಾ, ಅಂದದ ನಡಿಗೆಯಲ್ಲಿ ನಳ ನಾರಿಯಂತೆ ಕೋಮಲವಾದ ಕೈಗಳಿಂದ ಚಲುವೆ ಮಧ್ಯಾಹ್ನದ ಉರಿ ಬಿಸಿಲಿನಲ್ಲಿ ಹಣೆಗೆ ಕುಂಕುಮವಿಟ್ಟು, ಜರತಾರಿ ಸೀರೆ ಉಟ್ಟು, ಮುಡಿಗೆ ಮಲ್ಲಿಗೆ ತೊಟ್ಟು ಬರುವ ಭಂಗಿ ನೋಡಿದರೆ ನವಿಲೂರು ನೈದಿಲೆ ನನ್ನ ಮನದ ಅಂತರಾಳಕ್ಕಿಂದು ಅಮೃತ ಸಮಯ. ಹೇ ಸೀತಾ, ನಿನ್ನ ಅಪ್ಪಿಸಿ ಮುದ್ದಿಸಿ ಕೇವಲ ಹತ್ತೇ ಹತ್ತು ನಿಮಿಷ ಸೀತಾ.
ದೇವೇಂದ್ರ, ಸುಮ್ಮನೆ ದಾರಿ ಬಿಟ್ಟಿಲ್ಲ.
ಓ, ಇಲ್ಲ ಸೀತಾ, ಇಲ್ಲ. ನನ್ನ ಬಹುದಿನದ ಬಯಕೆ ನಿನ್ನ ಅಂಗ ಸೌಂದರ್ಯವನ್ನು.
ದುಂಬಿಯಾಗಿ ಸವಿಯಬೇಕೆಂಬುದು. ಸೀತಾ, ಇಲ್ಲಿ ಯಾರ ಸಂಚಾರದ ಸುಳಿವೂ ಇಲ್ಲ. ಕೇವಲ ಹತ್ತು ನಿಮಿಷ ನೀನು ನನ್ನವಳಾದರೆ ಮುಗೀತು. ನಿನ್ನ ದಾರಿ ನಿನಗೆ, ನನ್ನ ದಾರಿ.
ದೇವೇಂದ್ರ, ಮುಚ್ಚೋ ಬಾಯ್ನ. ಬಾಯಿದೆ ನೆಲದಂತ ಬಾಯಿಗೆ ಬಂದಾಗ ಮಾತ್ರ ಹೊರಡಬೇಡ. ಏನು ನಿನ್ನಂಥವ್ರಿಗೆ ಸುಖ ಕೊಡೋಕೆ ನಾನೇನು ಬೀದಿ ನಿಂತ ಸೂಳಿ ಅಲ್ಲ. ನಾನು ಅಂತ ಹೆಣ್ಣು ಮಗಳು. ಸುಮ್ಮನೆ ನನ್ನ ಪಾಡಿಗೆ ನನ್ ಬಿಟ್ರೆ ನಿನಗೆ ಕ್ಷೇಮ.
ಏನು ನಿನ್ನ ಸುಮ್ಮನೆ ಬಿಡ್ಬೇಕಾ? ಇಲ್ಲ ಭಾರತಿ, ಇಲ್ಲ ಸೀತಾ, ಇಲ್ಲ, ನಾ ನಿನ್ನನ್ನು ಬಿಡಲಾರೆ.
ಏಯ್, ಸರಿ ಆಚೆ.
ಇಲ್ಲ ಸೀತಾ, ಮಾತೋದೇ ಆಯಿತು ಬಂಡ ಹೆಣ್ಣೆ. ನಿನ್ನಂತಹ ನೂರಾರು ಸುರಸುಂದರಿಯರು ನನ್ನ ಮಂಚದ ರಾಣಿಯಾಗಿ ಕಾಸು ತೆಗೆದುಕೊಂಡು ಸುಖ ಕೊಟ್ಟು ಹೋಗುವಾಗ ನೀನ್ ಯಾವ ಮಾ ಸುಮ್ಮನೆ ನನ್ನ ಸಿಟ್ಟು ನೆತ್ತಿಗೇರಿಸಬೇಡ, ನನ್ನವಳಾಗುಬಾರೆ ಪ್ರೇಮದ ರಾಣಿ.
ನಾಯಿ ಏನು ಕೊರಳಲ್ಲಿ ತಾಳಿಲ್ಲ ಅಂತ ಹದಿ ಹರಿಯರ ಹೆಣ್ಣು ಮಕ್ಕಳ ಮೇಲೆ ಕೈ ಹಾಕೋಷ್ಟು ಧೈರ್ಯನ ನಿನ್ಗೆ? ನಿನ್ನಂತವನ್ನ ಸುಮ್ಮನೆ ಬಿಡಬಾರ್ದು. ನಡು ಬೀದಿಲಿ ನಿಲ್ಲಿಸಿ ತಲೆನ ಬೋಳಿಸಿ ತಲೆ ಮೇಲೆ ಸುಣ್ಣದ ನೀರು ಹಾಕಿ ಕತ್ತೆ ಮೇಲೆ ಕುಡಿಸಿ ಮೆರವಣಿಗೆ ಮಾಡ್ಬೇಕು. ಅಂದಾಗ್ಲೇ ನಮ್ಮಂತ ಹೆಣ್ಣು ಮಕ್ಕಳ ಬಾಳು ಸಾರ್ಥಕ ಆಗೋದು.
ಏ ಹೊಲಸು ಹೆಣ್ಣೆ, ಏನಂದೆ? ನನ್ನನ್ನ ಹಂದಿಯಂತೆ ಸುಡುವೆಯ? ಏ ಸೀತಾ, ಈ ದೇವೇಂದ್ರ ಎಂತೆಂತವರನ್ನೇ ಸುಟ್ಟು ಭಸ್ಮ ಮಾಡಿರುವಾಗ ಇನ್ನು ನೀನ್ಯಾವ ಮಹಾ? ಸುಮ್ಮನೆ ನನ್ನವಳಾಗುಬಾರೆ ಬ್ಯೂಟಿ.
ಬಿಡೋ ಕೈನ ಬಿಡು. ನೋಡು ದೇವೇಂದ್ರ, ನಾನೊಬ್ಳು ನಿನ್ನ ಒಡ ಹುಟ್ಟಿದ ತಂಗಿ ಅಂತ ತಿಳಿದುಕೋ. ನಿನ್ನ ಕೈ ಮುಗಿತೀನಿ, ನನ್ನ ಪಾಡಿಗೆ ನನ್ನ ಬಿಟ್ಬಿಡು.
ತಂಗಿ ಸೀತಾ, ನಾನು ನನ್ನ ಜೀವನದಲ್ಲಿ ಎಂತೆಂತ ಸುಂದರಿನ ತಂಗಿ ಎಂದು ಬಿಟ್ಬಿಟ್ಟಿದ್ದೀನಿ. ಆದರೆ ನಿನ್ನನ್ನು ಬಿಡಲಾರೆ ಸೀತಾ, ನಿನ್ನನ್ನು ಬಿಡಲಾರೆ. ನಿನ್ನ ಅಣ್ಣ ನನಗೆ ಮಾಡಿದ ದ್ರೋಹಕ್ಕಾಗಿ ಇವತ್ತು ನಿನ್ನ ಬಲೆ ಬಣ್ಣದ ಹೆಣ್ಣೆ, ನಿಮಿಷಕ್ಕೊಂದು ಬಣ್ಣ ಬಣ್ಣ ಮಾತನಾಡುವ ಸೋಗಲಾಡಿ ನೀನು, ನೀನು ನನ್ನ ತಂಗಿ. ಈಗ ಸುಮ್ಮನೆ ಕಾಲಹರಣ ಮಾಡದೆ ನನ್ನ ಒಳಾಗುಬಾರೆ ಪ್ರೇಮವರಾಣಿ.
ನೋಡು, ನಮ್ಮಣ್ಣ ಮಾಡಿದ ಅನ್ಯಾಯಕ್ಕಾಗಿ ನೀನು ನನ್ನ ಮೇಲೆ ಸೇಡ್ ತೀರಿಸ್ಕೊಳ್ಳೋದು ಇದು ಯಾವ ನ್ಯಾಯ? ನಾನೊಬ್ಳು ಶೀಲವತಿ ಹೆಣ್ಣು. ಶೀಲವತಿಯ ಶೀಲದ ಬೆಲೆ ಏನು ಅಂತ ನಿನಗಿನ್ನು ತಿಳಿದಿಲ್ಲ ಅಂತ ಕಾಣುತ್ತೆ. ಅದಕ್ಕೆ ಬೆಲೆ ಕೊಟ್ಟು ನೀನನ್ನು ಬಿಟ್ಟಿದ್ದೆ ಆದ್ರೆ ನಿನಗೆ ಪುಣ್ಯನಾದ್ರೂ ಬರುತ್ತೆ.
ಏನಂದೆ ಸೀತಾ? ಶೀಲವತಿಗೆ ಬೆಲೆ, ಶೀಲವತಿ.
ಎಂದು ಅನೇಕ ವಿಟ ಪುರುಷನ ರಾತ್ರಿಯ ರಾಣಿಯಾಗಿ ಕಾಸು ತೆಗೆದುಕೊಂಡು ಜೀವನ ಸಾಗಿಸುವರೆಷ್ಟಿಲ್ಲ ಸೀತಾ ಈ ಸಮಾಜದಲ್ಲಿ. ಕಂಡ ಕಂಡ ವಿಟ ಪುರುಷನ ತೋತಿಕೆಯಲ್ಲಿ ಮಣಗಿ ಗಂಡನಿಗೆ ಗೊತ್ತಾಗದಂತೆ ಹಾದರ ಮಾಡುವ ಹೆಂಗಸರೆಷ್ಟಿಲ್ಲ ಸೀತಾ ಈ ಸಮಾಜದಲ್ಲಿ. ಅಷ್ಟೇ ಏಕೆ ಸೀತಾ, ಸ್ವತಃ ಗಂಡನೇ ಹಣಕ್ಕಾಗಿ ಹೆಂಡತಿಯ ಶೀಲ ಮಾರುವ ಮಂದಮತಿ ಮೂರ್ಖರೆಷ್ಟಿಲ್ಲ ಸೀತಾ ಈ ಸಮಾಜದಲ್ಲಿ. ಸೀತಾ ಶೀಲವತಿ ಆಗುವುದೇ ಇಲ್ಲಿ ನಡೆಯಲಾರದು. ಸುಮ್ಮನೆ ನನ್ನ ಒಳಗಾಗಬಾರೆ ನನ್ನ ಪ್ರೇಮದ ರಾಣಿ.
ನೋಡು, ಮರ್ಯಾದೆ ಕೊಟ್ಟು ಹೇಳ್ತಾ ಇದೀನಿ, ನನ್ನ ಬಿಟ್ಟು ಹೋದ್ರೆ ಸರಿ, ಇಲ್ಲವಾದ್ರೆ ನಿನ್ನ ಪಾಲಿನ ನನ್ನ ಕಾಲಿನಾಗಿ ನಿನ್ನ ರುಂಡವನ್ನ ಕತ್ತರಿಸದೆ ಬಿಡಲಾರಿನ ಬ
ರಣಕಾಳಿ, ಶಬಾಷ್ ಸೀತಾ ಶಬಾಷ್. ನೀನು ರಣಕಾಳಿಯಾದರೆ ನಾನು ಕಾಳಿಂಗ ಮರ್ದನ. ಸುಮ್ಮನೆ ಈ ದೇವೇಂದ್ರನ ಸಿಟ್ಟು ನೆತ್ತಿಗೇರಿಸಬೇಡ, ನನ್ನವಳಾಗುಬಾರೆ ಬ್ಯೂಟಿ.
ಇನ್ನೊಂದು ಸಾರಿ ಶೀಲವತಿಯ ಕೈ ಹಿಡಿದ್ರೆ ಇದೇ ನಿನಗೆ ತಕ್ಕ ಶಾಸ್ತಿ. ಮತ್ತೊಂದು ಸಾರಿ ಗರ್ತಿಯ ಹೆಣ್ಣನ ಮೈ ಮುಟ್ಟಿರಬಾರ್ದು ನೀನು.
ಏ ಹೊಲಸು ಹೆಣ್ಣೆ, ನಾನು ಹುಟ್ಟಿ ಇಷ್ಟು ವರ್ಷವಾದರೂ ಯಾವ ಹೆಂಗಳೆಯೂ ಈ ಸುಂದರನ ಮೈ ಮುಟ್ಟಿರಲಿಲ್ಲ. ಅಕಸ್ಮಾತ್ ಅಕಸ್ಮಾತ್ ಒಂದು ಚಿಲ್ಲರೆ ಹೆಣ್ಣು ಈ ದೇವೇಂದ್ರನ ಕೆನ್ನೆಗೆ ಕೈ ಮಾಡಿದಳೆಂದರೆ ಅವಮಾನ, ಇದು ತುಂಬಾ ಅವಮಾನ. ನಾ ನಿನ್ನ ಬಿಡಲಾರೆ ಸೀತಾ. ನಿನ್ನ ಅಂಗಾಂಗ ಸಹಿಕೊಂಡು ನಿನ್ನ ತಿಪ್ಪೆಗೆ ಸೇವೆ ಮುಗಿಯಿತು ನಿನ್ನ ಕತೆ.